ಎಲ್ಲರಿಗೂ ನಮಸ್ಕಾರ. Navachethana education ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು G P S T R ಪರೀಕ್ಷೆಗೆ ಮತ್ತು group C ಪರೀಕ್ಷೆಗೆ ಹೆಲ್ಪ್ ಆಗೋ ರೀತಿಯಲ್ಲಿ ಕಂಪ್ಯೂಟರ್ ನಾಲೆಡ್ಜ್ ಅಂದರೆ ಕಂಪ್ಯೂಟರ್ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಬಹುನಿರೀಕ್ಷಿತ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳನ್ನು ಅಂದರೆ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ನೋಡೋಣ. ಈ ಹಿಂದಿನ ಸೆಷನ್ನಲ್ಲಿ ನಾನು ಕಂಪ್ಯೂಟರ್ನ ಇತಿಹಾಸ ಮತ್ತು ಕಂಪ್ಯೂಟರ್ನ ವಿಧಗಳು ಅನ್ನುವಂತಹ ಸೆಷನನ್ನು ಮಾಡಿದ್ದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಪ್ರಶ್ನೋತ್ತರಗಳನ್ನು ಕೇಳ್ಬೋದು ಅನ್ನೋದನ್ನು ಇಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ನಾನು ಪಟ್ಟಿ ಮಾಡಿದ್ದೀನಿ. ಸೊ ಅದನ್ನು ನೋಡ್ತಾ ಹೋಗೋಣ. ಈ ಪ್ರಶ್ನೆಗಳೆಲ್ಲವೂ ನಿಮಗೆ ಸುಲಭ ಆಗಬೇಕು ಅಂದರೆ ನೀವು ಮೊದಲು ಥಿಯರಿ ಕ್ಲಾಸನ್ನು ನೋಡಿ, ಅದಾದ ಮೇಲೆ ನೀವು ಇದು ನೋಡೋದ್ರಿಂದ ಈಸಿಯಾಗಿ ಯಾವುದು ಕರೆಕ್ಟ್ ಆನ್ಸರ್ ಅಂತ ನೀವೇ ಇದನ್ನು ಗೆಸ್ ಮಾಡ್ಬೋದು. ಓಕೆ, ಮೊದಲು ಥಿಯರಿ ಕ್ಲಾಸನ್ನು ನಾವು ನೋಡ್ಕೊಳ್ಬೇಕಾಗತ್ತೆ. ಯಾವುದೇ ಆದ್ರೂ ಇಡಿಯಾಗಿ ನಾವು ವಿಷಯವನ್ನು ಓದಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಪ್ರಶ್ನೆಯನ್ನು ಕೇಳಿದ್ರೂ ಈಸಿಯಾಗಿ ಆನ್ಸರ್ ಮಾಡ್ಬೋದು. ಓಕೆ, ಈ ಒಂದು ಕಾನ್ಸೆಪ್ಟಲ್ಲಿ ನಾವು ಅಧ್ಯಯನವನ್ನು ಮಾಡಬೇಕಾಗತ್ತೆ. ಈಗ ಇವತ್ತಿನ ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಮೊದಲನೇ ಪ್ರಶ್ನೆ, ಸಿ ಡ್ಯಾಕ್ ಅಭಿವೃದ್ಧಿಪಡಿಸಿರುವಂತಹ ಪರಂ ಎನ್ನುವುದು ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಮೊದಲು ಒಂದು ಕರೆಕ್ಷನ್ ಮಾಡ್ಕೊಳ್ಳಿ. ನಾನು ಥಿಯರಿ ಕ್ಲಾಸ್ ಮಾಡುವಾಗ ಸಿ ಕ್ಯಾಡ್ ಅಂತ ಹೇಳಿದ್ದೆ, ಬಟ್ ಆದರೆ ಅದಲ್ಲ. ಕೆಲವೊಂದು ಈಗ ಪುಸ್ತಕದಲ್ಲಿರುವಂತಹ ಮಾಹಿತಿಯನ್ನೇ ಕೊಟ್ಟಿದ್ದೀನಿ, ಆದರೆ ಒಂದು ಕಡೆ ಸಿ ಕ್ಯಾಡ್ ಅಂತ ಕೊಟ್ಟಿದ್ದರು. ಸೊ ಅದನ್ನೇ ನಾನು ಅಲ್ಲಿ ಬರೆದಿದ್ದೆ. ಸಿ ಕ್ಯಾಡ್ ಅಲ್ಲ, ಅದು ಸಿ ಡ್ಯಾಕ್ ಅನ್ನುವಂಥದ್ದು ಆಗಬೇಕು. ಓಕೆ, ಸಿ ಡ್ಯಾಕ್ ಇದರ full form Centre for development development of Advanced Computing. Okay, Centre for Development of Advanced Computing ಅನ್ನೋದು ಇದರ ಫುಲ್ ಫಾರ್ಮ್ ಆಗುತ್ತೆ. ಇದು ಅಭಿವೃದ್ಧಿಪಡಿಸಿರುವಂತಹ ಪರಂ ಅನ್ನೋದು ಏನು ಅಂತ ಕೇಳಲಾಗಿದೆ, ಅಂದರೆ ಯಾವ ರೀತಿಯ ಕಂಪ್ಯೂಟರ್ ಇದು ಅನ್ನುವಂಥದ್ದು. Option main frame computer, micro computer, mini computer, super computer. Param ಅನ್ನುವಂಥದ್ದು ಸೂಪರ್ ಕಂಪ್ಯೂಟರ್ ಆಗುತ್ತೆ. ಭಾರತದಲ್ಲಿ ಮೊಟ್ಟ ಮೊದಲು ಸ್ಥಾಪನೆಯಾಗಿರುವಂತಹ ಕಂಡು ಕಂಡುಹಿಡಿಯಲಾದಂತಹ ಒಂದು ಸೂಪರ್ ಕಂಪ್ಯೂಟರ್ ಅಂದರೆ ಅದು ಪರಂ ಅನ್ನುವಂಥದ್ದು. ಮತ್ತು ಇದರ ಇದರ ಇದನ್ನು ಅಭಿವೃದ್ಧಿಪಡಿಸಿದ್ದು ಯಾವುದು ಅಂದರೆ ಸಿ ಡ್ಯಾಕ್ ಅನ್ನುವಂಥ ಒಂದು ಸಂಸ್ಥೆ. ಓಕೆ, ಈಗ ನೆಕ್ಸ್ಟು ಇದ್ರ ಮೇಲೆ ನಮಗೆ ಸೂಪರ್ ಕಂಪ್ಯೂಟರ್ ಮೇಲೆ ಮತ್ತೊಂದು ಪ್ರಶ್ನೆ ಯಾವ ರೀತಿ ಆಗ್ಬೋದು ಅಂದರೆ, ಇತ್ತೀಚೆಗೆ ಭಾರತದಲ್ಲಿ ತಯಾರಾದಂತಹ ಸೂಪರ್ ಕಂಪ್ಯೂಟರ್ ಯಾವುದು ಅಂತ ಕೇಳಿದರೆ ಪರಂ ಕಾಂಚನ್ಜುಂಗ ಅನ್ನುವಂಥದ್ದು. ಓಕೆ, ಸೊ ಇದನ್ನು ನೆನ್ಪಿಟ್ಕೊಳ್ಳಿ. ಇತ್ತೀಚೆಗೆ ಭಾರತದಲ್ಲಿ ಸ್ಥಾಪನೆಯಾಗಿರುವಂತಹ ಅಥವಾ ಕಂಡುಹಿಡಿಯಲಾದಂತಹ ಸೂಪರ್ ಕಂಪ್ಯೂಟರ್ ಯಾವುದು ಅಂದರೆ ಪರಂ ಕಾಂಚನ್ಜುಂಗ. ಇದನ್ನು ಎನ್ ಐ ಟಿ ಸಿಕ್ಕಿಂ ಅವರು ಕಂಡುಹಿಡಿದಿರುವಂಥದ್ದು ಎರಡು ಸಾವಿರದ ಹದಿನಾರರಲ್ಲಿ ಕಂಡುಹಿಡಿಯಲಾಗಿದೆ. ಓಕೆ, ಸೊ ಸೂಪರ್ ಕಂಪ್ಯೂಟರ್ ಬಗ್ಗೆ ನಿಮಗೆ ವಿವರಣೆಯನ್ನು ಹೇಳುವಾಗ ಈ ಎಲ್ಲ ಮಾಹಿತಿಯನ್ನು ಹೇಳಿದ್ದೀನಿ. ಸೊ ಥಿಯರಿ ಕ್ಲಾಸನ್ನು ಮೊದಲು ನೋಡಬೇಕಾಗತ್ತೆ. ಈಗ ಎರಡನೇ ಪ್ರಶ್ನೆಯನ್ನು ನೋಡೋಣ.
ಎರಡನೆಯ ಪ್ರಶ್ನೆ, ಮಾಹಿತಿ ಸಂಗ್ರಹಣೆಯ ಕಲ್ಪನೆಯನ್ನು ಕೊಟ್ಟವರು ಯಾರು ಅನ್ನುವಂಥದ್ದು. ಇಲ್ಲಿ option John Neumann, Charles Babbage, Howard Aiken, Daniel Thomas ಅಂತ ಕೊಡಲಾಗಿದೆ. ಸರಿಯಾದಂತಹ ಉತ್ತರ ಜಾನ್ ವ್ಯಾನ್ ನ್ಯೂಮನ್. ಓಕೆ, ಇಲ್ಲಿ ಜಾನ್ ನ್ಯೂಮನ್ ಅಂತ ಕೊಟ್ಟಿದ್ದಾರೆ ಆಪ್ಷನಲ್ಲಿ. ಸೊ ಸರಿಯಾದಂತಹ ಉತ್ತರ ಆಪ್ಷನ್ ಒನ್ ಆಗುತ್ತೆ. ಮಾಹಿತಿ ಸಂಗ್ರಹಣೆ ಅಂತನಾದರೂ ಕೇಳ್ಬೋದು ಅಥವಾ ದತ್ತಾಂಶ ಸಂಗ್ರಹಣೆಯ ಕಲ್ ಪರಿಕಲ್ಪನೆಯನ್ನು ಕೊಟ್ಟವರು ಯಾರು ಅಂತಲೂ ಕೇಳ್ಬೋದು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಇವರು ಈ ಒಂದು ಪರಿಕಲ್ಪನೆಯನ್ನು ನೀಡ್ತಾರೆ. ಮತ್ತು ಇ ಡಿ ವ್ಯಾಕ್ ಅನ್ನುವಂತಹ ಕಂಪ್ಯೂಟರನ್ನು ಮೂಲಕ ಈ ಒಂದು ದತ್ತಾಂಶ ಸಂಗ್ರಹಣೆಯನ್ನು ಮಾಡಲಾಗುತ್ತೆ. ಓಕೆ, ಇ ಡಿ ವ್ಯಾಕ್ ಅನ್ನುವಂಥದ್ದು. ಓಕೆ, ಇದು ಇದರ ಫುಲ್ ಫಾರ್ಮನ್ನು ಕೂಡ ಕೇಳುವಂತಹ ಸಾಧ್ಯತೆ ಇರುತ್ತೆ. ಇ ಡಿ ವ್ಯಾಕ್ ಇದರ full form electronic discrete variable automatic computer ಅನ್ನೋದಾಗತ್ತೆ. ಇದರ ಮೂಲಕ ದತ್ತಾಂಶ ಸಂಗ್ರಹಣೆಯ ಕಲ್ಪನೆಯನ್ನು ನೀಡಿದವರು ಜಾನ್ ವ್ಯಾನ್ ನ್ಯೂಮನ್ ಸಾವಿರದ ಒಂಬೈನೂರ ಐವತ್ತರಲ್ಲಿ. ಸೊ ಇದಿಷ್ಟು ಮಾಹಿತಿಯನ್ನು ನೀವು ತಿಳ್ಕೊಂಡಿರಬೇಕಾಗತ್ತೆ. ಇನ್ನು ಮುಂದಿನ ಮಾಹಿತಿಯನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮೂರನೆಯ ಪ್ರಶ್ನೆ, ಮೇನ್ ಫ್ರೇಮ್ ಮತ್ತು ಸೂಪರ್ ಕಂಪ್ಯೂಟರ್ನೊಂದಿಗೆ ಸಂಪರ್ಕ ಸಾಧಿಸಲು ಬಳಕೆದಾರರು ಏನನ್ನು ಬಳಸುವರು? ಅಂದರೆ ಈಗ ಮೇನ್ ಫ್ರೇಮ್ ಕಂಪ್ಯೂಟರ್ ಮತ್ತು ಸೂಪರ್ ಕಂಪ್ಯೂಟರ್ ಅನ್ನುವಂಥದ್ದು ಎರಡು ವಿಧದ ಕಂಪ್ಯೂಟರ್, ಅತಿ ವೇಗವಾಗಿ ಕಾರ್ಯನಿರ್ವಹಿಸುವಂತಹ ಕಂಪ್ಯೂಟರ್ಗಳಾಗಿದೆ. ಮೇನ್ ಫ್ರೇಮ್ ಕಂಪ್ಯೂಟರ್ಗಿಂತಲೂ ಸೂಪರ್ ಕಂಪ್ಯೂಟರ್ ಇನ್ನೂ ಹೆಚ್ಚಿನ ವೇಗದಲ್ಲಿ ಕಾರ್ಯವನ್ನು ನಿರ್ವಹಿಸುವಂತಹ ಒಂದು ಕಂಪ್ಯೂಟರ್ ಆಗಿರುತ್ತೆ. ಇದನ್ನು ನಾವು ಫ್ಲಾಪ್ಸ್ಗಳಲ್ಲಿ ಅಳತೆ ಮಾಡ್ತೀವಿ ಅನ್ನುವಂತಹ ಒಂದು ಮಾಹಿತಿಯನ್ನು ಕೂಡ ಹೇಳಿದ್ದೆ. ಇವೆರಡರ ನಡುವೆ ಸಂಪರ್ಕವನ್ನು ಸಾಧಿಸಲಿಕ್ಕೆ ನಾವು ಯಾವ ಒಂದು ಸಾಧನ ಬಳಸ್ತೀವಿ? ಟರ್ಮಿನಲ್, ನೋಡ್, ಡೆಸ್ಕ್ಟಾಪ್ ಮತ್ತು ಹ್ಯಾಂಡ್ ಹೆಲ್ಡ್ ಅಂತ ಇದೆ. ಇಲ್ಲಿ ಸರಿಯಾದಂಥ ಉತ್ತರ ನೋಡ್. ನೋಡ್ಗಳನ್ನು ಬಳಸಿ ನಾವು ಇವೆರಡರ ನಡುವೆ ಸಂಪರ್ಕವನ್ನು ಕಲಿಸ್ತೀವಿ. ಓಕೆ, ಮೇನ್ ಫ್ರೇಮ್ ಕಂಪ್ಯೂಟರ್ ಅಂದರೆ ಕನ್ನಡದಲ್ಲಿ ಪ್ರಧಾನ ಚೌಕಟ್ಟಿನ ಕಂಪ್ಯೂಟರ್ ಅಂತ ಹೇಳ್ತೀವಿ. ಇದು ಕೂಡ ಒಂದು ವೇಗದ ಸಾಗಣೆ ಮತ್ತು ಸಂಸ್ಕರಣೆಯ ಶಕ್ತಿಯನ್ನು ಹೊಂದಿರುವಂತಹ ಕಂಪ್ಯೂಟರ್ ಆಗಿದ್ದು, ನೂರಕ್ಕಿಂತ ಸಾವಿರ ಬಳಕೆದಾರರು ಒಮ್ಮೆಲೆ ಮೇನ್ ಫ್ರೇಮ್ ಕಂಪ್ಯೂಟರನ್ನು ಬಳಸ್ಬೋದು. ಇದರ ಒಂದು ವಿಶೇಷತೆ ಇದಾಗಿರುತ್ತೆ. ಓಕೆ, ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ನಾಲ್ಕನೆಯ ಪ್ರಶ್ನೆ, ಸ್ಲೈಡ್ ರೂಲ್ ಸಂಶೋಧಕರು ಯಾರು ಅನ್ನುವಂತಹ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಇದನ್ನು ನಮಗೆ ಕನ್ನಡದಲ್ಲೂ ಕೂಡ ಕೇಳುವಂತಹ ಸಾಧ್ಯತೆ ಇರುತ್ತೆ. ಸ್ಲೈಡ್ ರೂಲ್ ಅಂದರೆ ನಾವು ಕನ್ನಡದಲ್ಲಿ ಅದನ್ನು ಜಾರು ಫಲಕ ಅಂತ ಹೇಳ್ತೀವಿ. ಜಾರು ಫಲಕವನ್ನು ಕಂಡುಹಿಡಿದವರು ಯಾರು ಅಂತ ಪ್ರಶ್ನೆ ಕೇಳಿದರೆ ಎರಡಕ್ಕೂ ಕೂಡ ಒಂದೇ ಉತ್ತರ. Okay, Charles Babbage, Oughtred, Pascal Napier ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಸರಿಯಾದಂತಹ ಉತ್ತರ ವಿಲಿಯಂ ಔಟ್ರೆಡ್. ಸೊ ಇಲ್ಲಿ ಬರೀ ಔಟ್ರೆಡ್ ಅಂತ ಕೊಟ್ಟಿದ್ದಾರೆ. ಔಟ್ರೆಡ್ ಅನ್ನುವಂತಹ ಉತ್ತರವನ್ನು ನಾವು ಆಯ್ಕೆ ಮಾಡಬೇಕು. ಯಾವಾಗ ಇದನ್ನು ಕಂಡುಹಿಡಿದು ಕಂಡುಹಿಡಿದಿದ್ದು ಅಂದರೆ ಸಾವಿರದ ಆರುನೂರ ಇಪ್ಪತ್ತೈದರಲ್ಲಿ ವಿಲಿಯಂ ಔಟ್ರೆಡ್ ಅವರು ಸ್ಲೈಡ್ ರೂಲನ್ನು ಕಂಡುಹಿಡಿತಾರೆ. ಸೊ ಇದರ ಒಂದು ಉಪಯೋಗ ಅಂದರೆ ಗುಣಾಕಾರವನ್ನು ಮಾಡಲಿಕ್ಕೆ ಇದನ್ನು ಬಳಸಲಾಗ್ತಿತ್ತು. ಓಕೆ, ಇನ್ನು ನೇಪಿಯರ್ ಬಗ್ಗೆ ಕೇಳೋದಾದರೆ ನೇಪಿಯರ್, ಜಾನ್ ನೇಪಿಯರ್ ಅಂತ ಇವರ ಪೂರ್ ಪೂರ್ತಿ ಹೆಸರು. ಇವರು ಸಾವಿರದ ಸಾವಿರದ ಆರುನೂರ ಹದಿನೇಳರಲ್ಲಿ ಗುಣಾಕಾರವನ್ನು ಮಾಡಲಿಕ್ಕೆ ಸಹಾಯವಾಗುವಂತೆ ನೇಪಿಯರ್ನ ಎಲುಬುಗಳು ಅನ್ನುವಂತಹ ಒಂದು ಸಾಧನವನ್ನು ಸಂಶೋಧನೆ ಮಾಡ್ತಾರೆ. ಓಕೆ, ಇನ್ನು ಚಾರ್ಲ್ಸ್ ಬ್ಯಾಬೇಜ್ ಇವ್ರ ಬಗ್ಗೆ ನಮಗೆ ಗೊತ್ತು, ಕಂಪ್ಯೂಟರ್ನ ಪಿತಾಮಹ ಅಂತ ನಾವು ಹೇಳ್ತೀವಿ. ಪ್ಯಾಸ್ಕಲ್, ಬ್ಲೇಸ್ ಪ್ಯಾಸ್ಕಲ್ ಅಂತ ಇವರ ಪೂರ್ಣ ಹೆಸರು. ಇವರ ಬಗ್ಗೆ ನಾವು ಹೇಳೋದಾದರೆ ಪಾಸ್ಕಲ್ ಲೈನ್ ಅನ್ನುವಂತಹ ಒಂದು ಸಾಧನವನ್ನು ಸಾವಿರದ ಆರುನೂರ ನಲವತ್ತೆರಡರಲ್ಲಿ ಇವರು ಕಂಡುಹಿಡಿತಾರೆ. ಇದರ ಮೂಲಕ ಸಂಕಲನ ಮತ್ತು ವ್ಯವಕಲನವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಿತ್ತು. ಓಕೆ, ಪ್ರತಿಯೊಬ್ಬರೂ ಕೂಡ ಒಂದೊಂದು ಸಂಶೋಧನೆಯನ್ನು ಮಾಡಿರ್ತಾರೆ. ಅದ್ರ ಕುರಿತಾಗಿ ನಿಮಗೆ ಕ್ಲಾಸನ್ನು ಮಾಡಿದ್ದೀನಿ. ಅದು ನಮ್ಮ ಒಂದು ಹೊಸ ಚಾನಲಲ್ಲಿ, ಅಂದರೆ Navachethana for all competitive exams ಅನ್ನುವಂತಹ ಚಾನಲಲ್ಲಿ ಮಾಡಿದ್ದೆ. ಸೊ ಅಲ್ಲಿ ನೀವು ನೋಡಿ ಅಂತ ನಿಮಗೆ ವಾಯ್ಸ್ ಮೆಸೇಜ್ ಕೂಡ ಟೆಲಿಗ್ರಾಮಲ್ಲಿ ಹಾಕಿದ್ದೆ. ಎಷ್ಟು ಜನ ನೋಡಿದಿರೋ ಅನ್ನೋದು ನನಗೆ ಗೊತ್ತಿಲ್ಲ. ಇದುವರೆಗೂ ನೋಡಿಲ್ಲ ಅಂದರೆ ನಮ್ಮ ಹೊಸ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಲ್ಲೂ ಕೂಡ ನೀವು ಕಂಪ್ಯೂಟರ್ಗೆ ಸಂಬಂಧಪಟ್ಟಂತಹ ಕ್ಲಾಸ್ಗಳನ್ನು ನೋಡ್ಬೋದು. ಅದು G P S T ಆರ್ಗೆ ಹೆಲ್ಪ್ ಆಗುತ್ತೆ. ಓಕೆ, ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಐದನೆಯ ಪ್ರಶ್ನೆ, ಏಕಕಾಲದಲ್ಲಿ ಸಾವಿರಾರು ಬಳಕೆದಾರರು ಕಾರ್ಯನಿರ್ವಹಿಸಲು ಸಾಧ್ಯವಾಗುವ ಕಂಪ್ಯೂಟರ್ ಯಾವುದು ಅನ್ನುವಂಥ ಪ್ರಶ್ನೆ ಇದೆ. Super computer, macro computer, mini computer, main frame computer. ಸಾವಿರ ಬಳಕೆದಾರರು ಒಟ್ಟಿಗೆ ಒಂದು ಕಂಪ್ಯೂಟರನ್ನು ಬಳಸ್ತಾರೆ ಅಂದರೆ ಅದು ಮೇನ್ ಫ್ರೇಮ್ ಕಂಪ್ಯೂಟರ್ ಆಗಿರುತ್ತೆ. ಅದನ್ನು ನಾವು ಕನ್ನಡದಲ್ಲಿ ಪ್ರಧಾನ ಚೌಕಟ್ಟಿನ ಕಂಪ್ಯೂಟರ್ ಅಂತ ಕೂಡ ಹೇಳ್ತೀವಿ. ಸೊ ಇಲ್ಲಿ ಆಪ್ಷನ್ ಫೋರ್ ಆಗುತ್ತೆ. ನೂರರಿಂದ ಒಂದು ಸಾವಿರ ಜನರು ಒಟ್ಟಿಗೆ ಈ ಒಂದು ಕಂಪ್ಯೂಟರನ್ನು ಬಳಸ್ಬೋದು. ಅದು ಒಂದು ವಿಶೇಷತೆ ಆಗಿರುವಂಥದ್ದು. ಅತ್ಯಂತ ವೇಗದ ಮತ್ತು ಸಂಸ್ಕರಣೆ ಅತಿ ವೇಗದಲ್ಲಿ ಮಾಡುವಂತಹ ಒಂದು ಕಂಪ್ಯೂಟರ್ ಇದಾಗಿರುವಂಥದ್ದು. ಓಕೆ, ಮೇನ್ ಫ್ರೇಮ್ ಕಂಪ್ಯೂಟರ್ ಅಂತ ಹೇಳ್ತೀವಿ. ಸೊ ಇದ್ರ ಬಗ್ಗೆ ನಾನು ಡೀಟೇಲ್ ಕ್ಲಾಸನ್ನು ಮಾಡಿದ್ದೀನಿ, ಅದನ್ನು ಒಮ್ಮೆ ನೋಡ್ಕೊಳ್ಳಿ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ, ಯಾವ ಕಂಪ್ಯೂಟರ್ಗಳನ್ನು ಮಿಡ್ ರೇಂಜ್ ಸರ್ವರ್ಗಳೆಂದು ಕರೆಯುತ್ತಾರೆ? Option super computer, macro computer, mini computer, main frame computer ಅಂತ ಇದೆ. ನಾವು ಸೈಜ್ ಆ್ಯಂಡ್ ಪರ್ಫಾರ್ಮೆನ್ಸ್ ವೈಸು ಕಂಪ್ಯೂಟರ್ಗಳನ್ನು ನಾಲ್ಕು ವಿಧಗಳಾಗಿ ವಿಂಗಡಣೆ ಮಾಡ್ತೀವಿ. ಓಕೆ, ಅದರಲ್ಲಿ ನಾವು micro computer, mini computer, main frame computer ಮತ್ತು ಸೂಪರ್ ಕಂಪ್ಯೂಟರ್ ಅನ್ನುವಂತಹ ನಾಲ್ಕು ವಿಧಗಳನ್ನು ಓದಿರ್ತೀವಿ. ಅದರಲ್ಲಿ ಯಾವುದನ್ನು ನಾವು ಮಿಡ್ ರೇಂಜ್ ಸರ್ವರ್ ಅಂತ ಕರಿತೀವಿ ಅಂದರೆ ಮಿನಿ ಕಂಪ್ಯೂಟರ್ಗಳನ್ನು ನಾವು ಮಿಡ್ ರೇಂಜ್ ಸರ್ವರ್ ಅಂತ ಕರಿತೀವಿ. ಓಕೆ, ಆಪ್ಷನ್ ತ್ರೀ ಇಲ್ಲಿ ಸರಿಯಾದಂತಹ ಉತ್ತರ ಆಗುತ್ತೆ. ಈ ಮಿನಿ ಕಂಪ್ಯೂಟರ್ನ ಕನ್ನಡದಲ್ಲಿ ಚಿಕ್ಕ ಕಂಪ್ಯೂಟರ್ ಅಂತ ಹೇಳ್ತೀವಿ. ಇದು ಬಹು ಬಳಕೆದಾರರ ಒಂದು ವ್ಯವಸ್ಥೆಯನ್ನು ಹೊಂದಿರುವಂತಹ ಕಂಪ್ಯೂಟರ್ಗಳು. ಇವುಗಳನ್ನು ನಾವು ರಿಯಲ್ ಟೈಮ್ ಅಪ್ಲಿಕೇಶನ್ಗಳಲ್ಲಿ ಕೂಡ ಬಳಸ್ತೀವಿ ಮತ್ತು ಇದನ್ನು ಮಿಡ್ ರೇಂಜ್ ಸರ್ವರ್ ಅಂತ ಹೇಳ್ತೀವಿ ಅನ್ನುವಂತಹ ಅಂಶವನ್ನು ನಿಮಗೆ ತಿಳಿಸಿದ್ದೆ. ಇದಕ್ಕೆ ಒಂದು ಎಕ್ಸಾಂಪಲ್ ಕೊಡೋದಾದರೆ I B M seventeen ಅನ್ನೋದು ಒಂದು ಮಿನಿ ಕಂಪ್ಯೂಟರ್ಗೆ ಇರುವಂತಹ ಉದಾಹರಣೆ. ಇವುಗಳನ್ನು ನಾವು ಹೆಚ್ಚಾಗಿ ಮಿನಿ ಕಂಪ್ಯೂಟರ್ಗಳನ್ನು ಹೆಚ್ಚಾಗಿ ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಮತ್ತು ಕ್ಯಾಡ್ ಕ್ಷೇತ್ರಗಳಲ್ಲಿ ಬಳಸುವಂಥದ್ದು. ಓಕೆ, ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಏಳನೆಯ ಪ್ರಶ್ನೆ, ಮೊದಲನೇ ತಲೆಮಾರಿನ ಕಂಪ್ಯೂಟರ್ಗಳಲ್ಲಿ ಉಪಯೋಗಿಸಲಾದ ತಂತ್ರಾಂಶ ಯಾವುದು? Transistor, vacuum tube, I C. I C ಅಂದರೆ ಇಂಟಿಗ್ರೇಟೆಡ್ ಸರ್ಕ್ಯೂಟ್, ಇನ್ನು ಎಸ್ ಎಸ್ ಐ ಅಂದರೆ ಸ್ಮಾಲ್ ಸ್ಕೇಲ್ ಇಂಟಿಗ್ರೇಷನ್ ಅಂತ ಹೇಳ್ತೀವಿ. ಸೊ ಇದರಲ್ಲಿ ಯಾವುದನ್ನು ಮೊದಲನೇ ತಲೆಮಾರಿನ ಕಂಪ್ಯೂಟರ್ಗಳಲ್ಲಿ ಬಳಸಲಾಗಿದೆ ಅನ್ನೋದನ್ನು ಅನ್ನೋದು ಪ್ರಶ್ನೆ. ಓಕೆ, ಸರಿಯಾದಂತಹ ಉತ್ತರ ವ್ಯಾಕ್ಯೂಮ್ ಟ್ಯೂಬ್. ನಾವು ಕಂಪ್ಯೂಟರ್ನ ಇತಿಹಾಸವನ್ನು ಓದುವಾಗ ಐದು ಪೀಳಿಗೆಯನ್ನು ನೋಡ್ತೀವಿ. ಮೊದಲನೇ ಪೀಳಿಗೆಯಿಂದ ಐದನೇ ಪೀಳಿಗೆಯವರೆಗೂ ಬೇರೆ ಬೇರೆ ಒಂದು ತಂತ್ರಜ್ಞಾನವನ್ನು ಇಲ್ಲಿ ಬಳಸ್ಕೊಳ್ಳಲಾಗುತ್ತೆ. ಮೊದಲನೇ ಕಂಪ್ಯೂಟರಲ್ಲಿ ಮೊದಲನೇ ತಲೆ ತಲೆಮಾರಿನ ಒಂದು ಕಂಪ್ಯೂಟರ್ ಅಥವಾ ಮೊದಲನೇ ಪೀಳಿಗೆಯ ಕಂಪ್ಯೂಟರ್ ಸಾವಿರದ ಒಂಬೈನೂರ ನಲವತ್ತರಿಂದ ಐವತ್ತಾರರ ಅವಧಿಯಲ್ಲಿ ಕಂಡುಬರುತ್ತೆ. ಇದನ್ನು ವ್ಯಾಕ್ಯೂಮ್ ಟ್ಯೂಬನ್ನು ಬಳಸ್ಕೊಂಡು ತಯಾರಿ ತಯಾರಿಕೆಯನ್ನು ಮಾಡಲಾಗಿರುತ್ತೆ. ಒಂದು ಆಂತರಿಕ ಕಾರ್ಯಾಚರಣೆಗೆ ಇಲ್ಲಿ ವ್ಯಾಕ್ಯೂಮ್ ಟ್ಯೂಬ್ಗಳನ್ನು ಬಳಸಲಾಗಿರುತ್ತೆ. ಓಕೆ, ಇನ್ನು ಎರಡನೇದಾಗಿ ಎರಡನೇ ಪೀಳಿಗೆ ಕಂಪ್ಯೂಟರಲ್ಲಿ ಟ್ರಾನ್ಸಿಸ್ಟರ್ಗಳನ್ನು ಬಳಸಿರ್ತಾರೆ. ಮೂರನೇ ಪೀಳಿಗೆ ಕಂಪ್ಯೂಟರಲ್ಲಿ ಇಂಟಿಗ್ರೇಟೆಡ್ ಸರ್ಕ್ಯೂಟ್ಗಳನ್ನು I ಸಿಗಳನ್ನು ಬಳಸಿರ್ತಾರೆ. ನಾಲ್ಕನೇ ಪೀಳಿಗೆ ಕಂಪ್ಯೂಟರಲ್ಲಿ ಲಾರ್ಜ್ ಸ್ಕೇಲ್ ಇಂಟಿಗ್ರೇಷನ್ಗಳನ್ನು ಬಳಸಿದರೆ, ಐದನೇ ಪೀಳಿಗೆಯಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎ ಐ ಅನ್ನು ಬಳಸಿರ್ತಾರೆ. ಸೊ ಎ ಐ ಅಂತ ಕೊಟ್ಟಿರ್ತಾರೆ ಆಪ್ಷನ್ನಲ್ಲಿ. ಸೊ ಅದನ್ನು ನಾವು ಫುಲ್ ಫಾರ್ಮ್ ನಾವೇ ಅರ್ಥ ಮಾಡ್ಕೊಳ್ಬೇಕು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ. ಓಕೆ, ಸೊ ಈಗ ಐದನೇ ಪೀಳಿಗೆಯ ಕಂಪ್ಯೂಟರಲ್ಲಿ ಯಾವುದು ಬಳಸ್ತಾರೆ ಅಂತ ಪ್ರಶ್ನೆ ಕೇಳ್ಬೋದು, ಅಥವಾ ಎರಡನೇದು ಮೂರನೇದು ಇದೆಲ್ಲವನ್ನು ಕೇಳುವಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಐದು ಪೀಳಿಗೆಯ ಮಾಹಿತಿಯನ್ನು ನಿಮಗೆ ನೀಡಿದ್ದೀನಿ. ಸೊ ಇದಕ್ಕೆ ಸಂಬಂಧಪಟ್ಟಂತಹ ಕ್ಲಾಸನ್ನು ಕೂಡ ಮಾಡಿದ್ದೀನಿ, ಅದನ್ನು ನೋಡಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನು ಮುಂದಿನ ಪ್ರಶ್ನೆ, ಎಂಟನೆಯ ಪ್ರಶ್ನೆ, ವೈಯಕ್ತಿಕ ಗಣಕಯಂತ್ರಗಳ ಸಾಂಕೇತಿಕ ಹೆಸರೇನು? ಪ್ರಶ್ನೆಯಲ್ಲೇ ಉತ್ತರ ಅಡಕವಾಗಿರುವಂಥದ್ದು. ಕನ್ನಡದಲ್ಲಿ ಕೇಳಿದರೆ ನಾವು ಅದನ್ನು ಇಂಗ್ಲೀಷಲ್ಲಿ ಅರ್ಥ ಮಾಡ್ಕೋಬೇಕಷ್ಟೇ. M C, S C, Y C, P C. Okay, ಇಲ್ಲಿ ಪಿ ಸಿ ಅಂದರೆ ಏನು? ಪರ್ಸನಲ್ ಕಂಪ್ಯೂಟರ್ ಅನ್ನುವಂಥದ್ದು. ಪರ್ಸನಲ್ ಅಂದರೆ ವೈಯಕ್ತಿಕ, ಕಂಪ್ಯೂಟರ್ ಅಂದರೆ ಗಣಕಯಂತ್ರ. ಪ್ರಶ್ನೆಯಲ್ಲೇ ಉತ್ತರ ಅಡಕವಾಗಿದೆ. ಪಿ ಸಿ ಅಂದರೆ ಏನು ಅಂತ ನಮ್ಗೆ ಗೊತ್ತಿರಬೇಕಷ್ಟೇ. ಪಿ ಸಿ ಅಂದರೆ ಈಗ ನಾರ್ಮಲಾಗಿ ಎಲ್ಲರೂ ಕಂಪ್ಯೂಟರ್ಗಳಿಗೆ ಪಿ ಸಿ ಅಂತಲೇ ಹೇಳೋದು. ಈಸಿಯಾಗಿ ನೀವು ಇದನ್ನು ಆನ್ಸರ್ ಮಾಡ್ತೀರಾ. ಸೊ ಮತ್ತೊಂದು ಪ್ರಶ್ನೆ, ಪಿ ಸಿ ಮೇಲೆ ಮತ್ತೊಂದು ಪ್ರಶ್ನೆ ಏನಾಗ್ಬೋದು, ಈಗ ಪರ್ಸನಲ್ ಕಂಪ್ಯೂಟರ್ಗಳ ಪರಿಚಯ ಯಾವ ಪೀಳಿಗೆಯಲ್ಲಾಯಿತು ಅಂತ ಪ್ರಶ್ನೆ ಕೇಳಿದರೆ ನಮ್ಮ ಉತ್ತರ ಏನಾಗಬೇಕು? ನಾಲ್ಕನೇ ಪೀಳಿಗೆ. ಓಕೆ, ನಾಲ್ಕನೇ ಪೀಳಿಗೆಯಲ್ಲಿ ಈ ಪರ್ಸನಲ್ ಕಂಪ್ಯೂಟರ್ಗಳ ಪರಿಚಯ ಆಗುವಂಥದ್ದು. ಓಕೆ, ಸೊ ಈಗ ಇದಿಷ್ಟು ಈ ಒಂದು ಪ್ರಶ್ನೆಗೆ ಇರುವಂತಹ ಒಂದು ಮಾಹಿತಿ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಒಂಬತ್ತನೆಯ ಪ್ರಶ್ನೆ, ಯಾವ ಅಮೆರಿಕನ್ ಕಂಪ್ಯೂಟರ್ ಕಂಪನಿಯನ್ನು ದೊಡ್ಡ ನೀಲಿ ಎಂದು ಕರೆಯುತ್ತಾರೆ? ಅಂದರೆ ಬಿಗ್ ಬ್ಲೂ ಅಂತ ನಾವು ಯಾವ ಒಂದು ಕಂಪ್ಯೂಟರ್ ಕಂಪನಿಯನ್ನು ಕರಿತೀವಿ, ಅದು ಮೂಲತಃ ಅಮೆರಿಕನ್ ಕಂಪ್ನಿ ಆಗಿರುವಂಥದ್ದು. Microsoft, I B M, Bandy Stevenson ಮತ್ತು ಕ್ಯಾಂಪ್ಯಾಕ್ಟ್ ಕಾರ್ಫ್ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ I B M.
ಓಕೆ, I B ಎಮ್ಮನ್ನು ನಾವು ಅದರ ಒಂದು ನಿಕ್ ನೇಮ್, I B ಎಮ್ನ ನಿಕ್ ನೇಮ್ ಏನಾಗುತ್ತೆ? ಬಿಗ್ ಬ್ಲೂ. ಅದನ್ನೇ ನಾವು ಕನ್ನಡದಲ್ಲಿ ದೊಡ್ಡ ನೀಲಿ ಅಂತ ಕೊಟ್ಟಿ ಕೊಟ್ಟಿರ್ತಾರೆ ಪ್ರಶ್ನೆ ಪತ್ರಿಕೆಯಲ್ಲಿ. ಬಿಗ್ ಬ್ಲೂ ಅಂತಲೂ ಕೂಡ ಕೇಳುವಂತಹ ಸಾಧ್ಯತೆ ಇರುತ್ತೆ. ಇವೆರಡನ್ನೂ ನೆನ್ಪಿಟ್ಕೊಂಡಿರಿ. ಇದರ ಒಂದು ಸ್ಥಾಪನೆ ಆಗಿದ್ದು ಯಾವಾಗ ಅಂದರೆ ಜೂನ್ ಹದಿನಾರು ಸಾವಿರದ ಒಂಬೈನೂರ ಜೂನ್ ಹದಿನಾರು ಸಾವಿರದ ಒಂಬೈನೂರ ಹನ್ನೊಂದು ಹನ್ನೊಂದರಲ್ಲಿ I B M company ಅಮೆರಿಕದವರು ಸ್ಥಾಪನೆ ಮಾಡಿರುವಂಥದ್ದು. ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ಗಳಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ನಿರ್ವಹಿಸುವಂತಹ ಒಂದು ಕಂಪ್ನಿ ಇದು. ಓಕೆ, ನೂರ ಹತ್ತು ವರ್ಷಗಳಾಗಿದೆ ಇದನ್ನು ಸ್ಥಾಪನೆ ಮಾಡಿ. I B M ನೀವು ಅದರ ಒಂದು ಲೋಗೋವನ್ನು ನೋಡ್ಬೋದು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಅದರ ಲೋಗೋವನ್ನು ಒಂದು ಬ್ಲೂ ಕಲರಲ್ಲೇ ಕ್ರಿಯೇಟ್ ಮಾಡಿರುವಂಥದ್ದು. ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ I B M logo ಅಂತ, ಅದು ಕೂಡ ಬ್ಲೂ ಕಲರಲ್ಲೇ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಅದನ್ನು ಆ ರೀತಿ ಆ ಲೋಗೋವನ್ನು ಕಂಟಿನ್ಯೂ ಮಾಡ್ಕೊಂಡು ಬರಲಾಗ್ತಿದೆ. ಓಕೆ, ಸೊ ಇದಿಷ್ಟು I B ಎಮ್ಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿರುತ್ತೆ. I B ಎಮ್ನ ಫುಲ್ ಫಾರ್ಮನ್ನು ಕೂಡ ಕೇಳುವಂತಹ ಸಾಧ್ಯತೆ ಇರುತ್ತೆ, ಅದನ್ನು ಕೂಡ ನಾವು ನೋಡ್ಕೊಳ್ಬೇಕಾಗತ್ತೆ. I B ಎಮ್ನ full form International Business Machines Corporation ಅನ್ನುವಂಥದ್ದು. ಸಿ ಅಂತ ಕೊಟ್ಟಿಲ್ಲ, I B M ಅಂತಲೇ ಹೇಳ್ತಾರೆ. International International Business Machines Corporation ಅನ್ನುವಂಥದ್ದು I B ಎಮ್ನ ಫುಲ್ ಫಾರ್ಮ್ ಆಗಿರುವಂಥದ್ದು. ಇದು ಮೂಲತಃ ಅಮೆರಿಕದ ಒಂದು ಕಂಪ್ಯೂಟರ್ ಕಂಪನಿ. ಓಕೆ, ಸೊ ಇದಿಷ್ಟು ಮಾಹಿತಿ ನಿಮಗೆ ಗೊತ್ತಿರಬೇಕಾಗತ್ತೆ. ಬಿಗ್ ಬ್ಲೂ ಅಂದ್ರೂ ಕೇಳ್ಬೋದು ಅಂತಲೂ ಕೇಳ್ಬೋದು, ಅಥವಾ ದೊಡ್ಡ ನೀಲಿ ಅಂತಲೂ ಕೇಳ್ಬೋದು. ಇದು I B ಎಮ್ನ ನಿಕ್ ನೇಮ್ ಆಗಿರುವಂಥದ್ದು. ಓಕೆ, ಸೊ ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಹತ್ತನೆಯ ಪ್ರಶ್ನೆ, ಮೊಟ್ಟ ಮೊದಲ ಕಂಪ್ಯೂಟರ್ ಯಾವುದು ಅಥವಾ ಇದನ್ನು ನಮಗೆ ಮೊಟ್ಟ ಮೊದಲ ಡಿಜಿಟಲ್ ಕಂಪ್ಯೂಟರ್ ಯಾವುದು ಅನ್ನುವಂಥ ಪ್ರಶ್ನೆಯನ್ನು ಕೂಡ ಕೇಳ್ಬೋದು. ಆಪ್ಷನ್ ಯೂನಿವ್ಯಾಕ್, ಇಡಿವ್ಯಾಕ್, ಎನೈಕ್ ಮತ್ತು ಇಡಿಸ್ಯಾಕ್ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದಂಥ ಉತ್ತರ ಎನೈಕ್ ಅನ್ನುವಂಥದ್ದು ಮೊಟ್ಟ ಮೊದಲ ಒಂದು ಕಂಪ್ಯೂಟರ್ ಅಥವಾ ಡಿಜಿಟಲ್ ಕಂಪ್ಯೂಟರ್ ಆಗಿರುವಂಥದ್ದು. ಇದರ ಫುಲ್ ಫಾರ್ಮನ್ನು ಕೂಡ ಕೇಳ್ಬೋದು. Electronic Numerical Integrator and Computer ಅನ್ನೋದು ಇದರ ಫುಲ್ ಫಾರ್ಮ್ ಆಗಿರುತ್ತೆ. ಯಾವ ವರ್ಷದಲ್ಲಿ ಕಂಡುಹಿಡಿದಿದ್ದು ಅಂದರೆ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ. ಓಕೆ, ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಜಾನ್ ಪ್ರೆಸ್ಪರ್ ಏಕರ್ ಮತ್ತು ಜಾನ್ ಡಬ್ಲ್ಯೂ ಮೌಸ್ಟ್ಲಿ, ಓಕೆ ಮೌಸ್ಟ್ಲಿ ಅನ್ನುವಂಥವರು ಈ ಒಂದು ಕಂಪ್ಯೂಟರನ್ನು ಕಂಡುಹಿಡಿತಾರೆ. ಇದನ್ನು ವೈಜ್ಞಾನಿಕ ಕ್ಷೇತ್ರ ಮತ್ತು ಹವಾಮಾನ ಮುನ್ಸೂಚನೆಗೆ ಉಪಯೋಗವನ್ನು ಮಾಡಿಕೊಳ್ಳಲಾಗುತ್ತೆ ಅನ್ನುವಂತಹ ಮಾಹಿತಿಯನ್ನು ನಾವು ತಿಳ್ಕೊಂಡಿರಬೇಕು. ಓಕೆ, ಸೊ ಇದಿಷ್ಟು ಇವತ್ತಿನ ಪ್ರಶ್ನೋತ್ತರಗಳ ಒಂದು ವಿಶ್ಲೇಷಣೆ ಆಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಥಿಯರಿ ಕ್ಲಾಸನ್ನು ಈಗ ಆಲ್ರೆಡಿ ಮಾಡಿದ್ದೆ. ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ಬೋದು ಅನ್ನೋದನ್ನು ಇವತ್ತಿನ ಸೆಷನಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳ ಮೂಲಕ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದು ನಿಮಗೆ G P S T R ಮತ್ತು ಗ್ರೂಪ್ ಸಿ ಎಕ್ಸಾಮ್ಗಳಿಗೆ ಹೆಲ್ಪ್ ಆಗುತ್ತೆ. ಮತ್ತು ಬೇರೆ ಬೇರೆ ಪರೀಕ್ಷೆಗಳಲ್ಲಿ ಕಂಪ್ಯೂಟರ್ ಬಗ್ಗೆ ಪ್ರಶ್ನೆ ಕೇಳಿದರೆ ಕೂಡ ಅಲ್ಲೂ ಹೆಲ್ಪ್ ಆಗುತ್ತೆ. ಓಕೆ, ಈಗ ನೀವು ಇದುವರೆಗೂ ಯಾರು ಕಂಪ್ಯೂಟರ್ ಇತಿಹಾಸ ಮತ್ತು ಕಂಪ್ಯೂಟರ್ನ ವಿಧಗಳು ಇದರ ಕುರಿತಾಗಿ ಕ್ಲಾಸನ್ನು ನೋಡಿಲ್ವೋ ನೋಡ್ಕೊಳ್ಳಿ. ಮತ್ತು ಹೊಸ ಚಾನಲಲ್ಲೂ ಕೂಡ ನಿಮಗೆ ಒಂದೆರಡು ಕ್ಲಾಸ್ಗಳು ಸಿಗುತ್ತೆ. ನಮ್ಮ ಚಾನಲ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನೀವು ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಇರುವಂತಹ ಕನ್ನಡ ಕ್ಲಾಸು, ಇಂಗ್ಲೀಷ್ ಕ್ಲಾಸ್ಗಳು ನಿಮಗೆ G P S T ಆರ್ಗೂ ಕೂಡ ಹೆಲ್ಪ್ ಆಗುತ್ತೆ. ಅಲ್ಲೂ ಕೂಡ ಕ್ಲಾಸನ್ನು ಕಂಟಿನ್ಯೂ ಮಾಡ್ತೀನಿ. ಆದಷ್ಟು ಬೇಗ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಸೆಷನನ್ನು ಇಲ್ಲಿಗೆ ಮುಗಿಸ್ತೀನಿ. ಓಕೆ, ಹತ್ತು ಪ್ರಶ್ನೆಗಳಾದರೂ ಕೂಡ ಪ್ರತಿಯೊಂದಕ್ಕೂ ಕೂಡ ವಿವರಣೆಯನ್ನು ನೀಡಿದ್ದೀನಿ. ನಾನು ಕೊಟ್ಟಂತಹ ವಿವರಣೆಯಲ್ಲಿ ಬೇರೆ ಬೇರೆ ಪ್ರಶ್ನೋತ್ತರಗಳನ್ನು ಕೂಡ ಕೇಳುವಂತಹ ಸಾಧ್ಯತೆ ಇರುತ್ತೆ. ಎಷ್ಟು ಪ್ರಶ್ನೆಗಳನ್ನು ಕಲ್ತ್ವಿ ಅನ್ನೋದಕ್ಕಿಂತ ಅದನ್ನು ಹೇಗೆ ಕಲ್ತ್ವಿ, ಅಲ್ಲಿ ಎಷ್ಟು ವಿವರಣೆಯನ್ನು ತಿಳ್ಕೊಂಡ್ವಿ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ತಕ್ಕ ಮಟ್ಟಿಗೆ ಎಲ್ಲ ಪ್ರಶ್ನೆಗಳಿಗೂ ಕೂಡ ವಿವರಣೆಯನ್ನು ಕೊಡುವಂಥ ಪ್ರಯತ್ನ ಮಾಡಿದ್ದೀನಿ. ಈ ಪ್ರಯತ್ನ ನಿಮಗೂ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ಮತ್ತು ಇದುವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ ಅಂತ ಹೇಳ್ತಾ ಇವತ್ತಿನ ಸೆಷನನ್ನು ಇಲ್ಲಿಗೆ ಮುಗಿಸ್ತೀನಿ. Thank you all.